ಹಾಯ್ ಹಲೋ ವೀಕ್ಷಕರೇ, welcome back to my YouTube channel. ಹೇಗಿದ್ದೀರೆಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋ ಏನು ಅಂತ ನಿಮ್ಮೆಲ್ಲರಿಗೂ ಗೊತ್ತಾಗಿದೆ ಅಲ್ವಾ? ಆಸೆ ಸೀರಿಯಲ್ನ ಭಾನುವಾರದ ಸಂಚಿಕೆ ರಿವ್ಯೂನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ನೀವು ಕೂಡ ಆಸೆ ಸೀರಿಯಲ್ನ ಅಭಿಮಾನಿಗಳಾಗಿದ್ದರೆ ಸೊ ನಿಮ್ಮ ಫೇವ್ರೇಟ್ ಒಬ್ಬರು ಆ್ಯಕ್ಟರ್ ಯಾರು ಅದರಲ್ಲಿ ಅನ್ನೋದನ್ನು ಕಮೆಂಟಲ್ಲಿ ಶೇರ್ ಮಾಡಿ. ಹಾಗೆ ಈ ಸೀರಿಯಲ್ನ ನೀವು ಕೂಡ ಪ್ರತಿದಿನ ಏನಾದ್ರು ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಆಸೆ ಸೀರಿಯಲ್ನ ಭಾನುವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ನಾನು ತಿಳಿಸ್ಕೊಡ್ತಿದ್ದೀನಿ. ಸೊ ವಿಡಿಯೋ ಇಷ್ಟರೇ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಸೊ ಇವತ್ತಿನ ವಿಡಿಯೋದಲ್ಲಿ ಎಲ್ಲರೂ ಕೂಡ ಮನೋಜ್ ತಗೊಂತಿರುವಂತಹ ಹೊಸ ಮನೆಯನ್ನು ನೋಡೋಕ್ಕೆ ಅಂತ ಹೇಳಿ ಬಂದಿರ್ತಾರೆ. ಆದರೆ ಮೀನಾ ಮತ್ತು ಸೂರ್ಯ ಮಾತ್ರ ಸ್ವಲ್ಪ ಲೇಟಾಗಿ ಬರ್ತಾರೆ. ಆಗ ಅವರು ಕಾರಲ್ಲಿ ಗೇಟ್ ಒಳಗಡೆ ಎಂಟ್ರಿ ಕೊಡ್ತಾ ಇರ್ತಾರೆ. ಎಂಟ್ರಿ ಕೊಡುವಾಗ ಮನೋಜು ಮನೆ ಒಳಗಡೆ ಆಲ್ರೆಡಿ ಎಲ್ಲರೂ ಹೋಗಿ ಕೂತಿರ್ತಾರೆ. ಸೊ ಆಚೆ ಮಾತ್ರ ಅವ್ರಿಗೆ ಮನೆ ಕೊಟ್ಟವರು ಓಡೋಗ್ತಾ ಇರ್ತಾರೆ. ಅಂದರೆ ಕಾರಲ್ಲಿ ನಡಿಯಪ್ಪ ಅರ್ಜೆಂಟಾಗಿ ಹೋಗೋಣ ಅಂತ ಹೇಳಿ. ಅದೇ ಟೈಮ್ಗೆ ಸೂರ್ಯ ಕೂಡ ಗೇಟ್ ಒಳಗಡೆ ಎಂಟ್ರಿ ಕೊಟ್ಟಾಗ ನೋಡ್ಕೊಂಬರೋಕ್ಕಾಗಲ್ವೇನೋ ಅಂತೇಳಿ ಡ್ರೈವರ್ ಕೂಡ ಸೂರ್ಯನ ಹತ್ರ ಜಗಳ ಮಾಡ್ತಾ ಇರ್ತಾರೆ. ಆಗ ಡ್ರೈವರ್ ಇದ್ದವನು ಸೂರ್ಯಂಗೆ, ನೀನು ಗೇಟ್ ಒಳಗಡೆ ಬರುವಾಗ ಹಾರನ್ ಮಾಡ್ಕೊಂಡು ಬರಬೇಕು ಕಣೋ, ಅಷ್ಟು ಗೊತ್ತಾಗಲ್ವ ಗುಬ್ಬಾಳ್ ಅಂತ ಹೇಳಿ ಬೈತಾನೆ. ಅದನ್ನ ಕೇಳಿದಂತಹ ಸೂರ್ಯಂಗೆ ಕೂಡ ಕೋಪ ಬರುತ್ತೆ. ಏನೋ ಪಾಪ ಹೋಗಲಿ ಅಂತ ಮರ್ಯಾದೆ ಕೊಟ್ಟು ಮಾತಾಡಿದರೆ ಗುಬಾಲ್ಡ್ ಅಂತೆಲ್ಲ ಹೇಳ್ತೀರೋ ನೀನು ಅಂತ ಹೇಳಿ ಅವನ ಹತ್ರ ಕೂಡ ಹೊಡೆದಾಡ್ಲಿಕ್ಕೆ ಹೋಗ್ತಾನೆ ಸೂರ್ಯ. ಸೊ ಅದನ್ನು ಕಂಡಂತಹ ಮೀನಾ ಕೂಡ ಆದಷ್ಟು ಬಿಡ್ಸೋಕ್ಕೆ ಅಂತ ಪ್ರಯತ್ನ ಮಾಡ್ತಾಳೆ. ಆದರೆ ಆ ಕಾರೊಳಗಡೆ ಇರುವಂತಹ ಓನರ್ಸ್ಗಳು, ಇಲ್ಲ ನಡಿಯಪ್ಪ ಬೇಗ ಹೋಗ್ಬಿಡೋಣ, ಆಮೇಲೆ ತಗ್ಲಾಕೊಂಡ್ಬಿಡ್ತೀವಿ, ಬಾರೋ ಬೇಗ ಬಾರೋ ಬೇಗ ಅಂತ ಅರ್ಜೆಂಟಲ್ಲಿ ಅವ್ರನ್ನ ಕರ್ಕೊಂಡು ಹೋಗ್ತಾರೆ ಅಲ್ಲಿಂದ. ಇದನ್ನ ಅಬ್ಸರ್ವ್ ಮಾಡಿದಂತಹ ಮೀನಾ ಹಾಗೆ ಸೂರ್ಯಂಗೆ ತುಂಬಾ ಅನುಮಾನ ಬರುತ್ತೆ, ಯಾಕಿದು ಇವ್ರು ಇಷ್ಟು ಅರ್ಜೆಂಟಲ್ಲಿ ಹೋಗ್ತಾ ಇದ್ದಾರಲ್ಲ ಅಂತ ಹೇಳಿ. ಸೊ ಹಾಗೆ ಹೊರ್ಗಡೆ ಮನೋಜ್ ಹಾಗೆ ಅವ್ರ ಮನೆಯವರೆಲ್ಲ ನಿಂತಿರ್ತಾರೆ. ಸೊ ಏನಮ್ಮ ಮೀನಮ್ಮ, ನಿನ್ನ ಗಂಡ ಇಲ್ಲೂ ಕೂಡ ರೌಡಿಸಮ್ ಮಾಡೋಕ್ಕೆ ಬಂದ್ಬಿಟ್ನಾ ಅಂತ ಹೇಳಿ ಮನೋಜ್ ಮೀನಂಗೆ ಹೇಳ್ತಾನೆ. ನಾನೇನು ರೌಡಿಸಮ್ ಮಾಡ್ತಾ ಇಲ್ಲ ಕಣೋ ಪೆಂಗ್ ನನ್ನ ಮಗನೇ, ಅವರು ನೋಡಿದರೆ ಯಾವುದೋ ಅಂಗಡೀಲಿ ಬಟ್ಟೆನ ಬಾಡಿಗೆಗೆ ತೊಗೊಂಡು ಹಾಕೊಂಬಂದಿರೋರ ಥರ ಇದ್ದಾರೆ ಕಣೋ, ಅವರು ನಾವು ಆದಷ್ಟು ಸ್ವಲ್ಪ ವಿಚಾರಣೆ ಮಾಡಬೇಕು ಕಣೋ, ಇದು ಯಾಕೋ ಸರಿ ಅನ್ನಿಸ್ತಾ ಇಲ್ಲ ಅಂತ ಹೇಳಿ ಹೇಳಿದಾಗ, ನಿನ್ನೊಂದು ಯಾವಾಗಲೂ ಇದ್ದಿದ್ದೆ ಬಾರೋ ಸುಮ್ಮನೆ ಒಳಗಡೆ ಅಂತ ಅಂದ್ಬಿಟ್ಟು ಕರ್ಕೊಂಡು ಎಲ್ಲರೂ ಕೂಡ ಒಳಗಡೆ ಹೋಗಿ ಮನೆ ನೋಡ್ತಾ ಇರ್ತಾರೆ. ಮನೆ ನೋಡುವಾಗ ಶಾಂತಿಗಂತೂ ತುಂಬಾ ಖುಷಿ ಆಗ್ತಾ ಇರುತ್ತೆ. ಯಾಕಪ್ಪ ನಮ್ಮ ಮನೆ ನೋಡ್ದ ಎಷ್ಟು ಚೆನ್ನಾಗಿದೆ, ನನ್ನ ಮಗ ಅಂತೂ ಇನ್ಮೇಲೆ ಮನೆ ಮೇಲೆ ಮನೆ ಮನೆ ಮೇಲೆ ಮನೆ ತಗೊತಾನೆ ಇರ್ತಾನೆ, ಈಗಲೇ ನನ್ನ ಮಗ ತುಂಬ ಚೆನ್ನಾಗಿ ಬೆಳಿಬೇಕು ಅಂತ ಹೇಳಿ ಶಾಂತಿ ಸ್ವಲ್ಪ ಮನೋಜ್ ಬಗ್ಗೆ ಹೊಗಳುತ್ತಾ ಇರ್ತಾಳೆ. ಹಾಗೆ ಎಲ್ಲರೂ ಮನೆ ನೋಡ್ತಾ ಇರ್ತಾರೆ. ಮನೆ ನೋಡುವಾಗ ಖುಷಿ ಆಗ್ತಾ ಇರುತ್ತೆ. ಹಾಗೆಯೇ ಮನೋಜ್ ಇದ್ದವನು ಒಬ್ಬರು ಶಾಸ್ತ್ರಿಗಳನ್ನ ಕರೆಸ್ತಾನೆ, ಮನೆಗೆ ಹೆಸರಿಡಬೇಕು ಅಂತ ಹೇಳಿ. ಸೊ ಹೆಸರಿಡಬೇಕು ಅಂತ ಅಂದಾಗ ಒಬ್ಬರು ನೀವು ಇವ್ರ ತಾಯಿ ಥರ ಇಲ್ಲಮ್ಮ, ನೀವು ಇವ್ರ ಅಕ್ಕನ ಥರ ಇದ್ದೀರಾ ಅಂತ ಹೇಳಿ ಶಾಸ್ತ್ರಿಗಳು ಶಾಂತಿಗೆ ಹೇಳ್ತಾರೆ. ಸೊ ಅದನ್ನು ಕೇಳಿ ಅವಳು ತುಂಬಾ ಖುಷಿ ಪಡ್ತಾಳೆ. ಅದಾದ ನಂತರ ಪಕ್ಕದಲ್ಲಿದ್ದಂತಹ ರಂಗನಾಥ್ ಇದ್ದರು, ಅಪ್ಪ ಶಾಸ್ತ್ರಿ ಇವಳು ನನ್ನ ಹೆಂಡ್ತಿ, ಸರಿ ನಾವು ಹೋಗಿ ಮಾಡೋ ಕೆಲಸ ಮಾಡು ಅಂತ ಹೇಳಿ ಅವನು ಕೂಡ ಇಂಡೈರೆಕ್ಟಾಗಿ ಬೈತಾನೆ. ಸೊ ಅದಾದ ನಂತರ ಅವ್ರು ಹೋಗ್ಬಿಟ್ಟು ನಾನು ನೋಡಿಬಿಟ್ಟು ನಂಬರೆಲ್ಲ ಚೆನ್ನಾಗಿ 6 ಅನ್ನೋ ನಂಬರು ಚೆನ್ನಾಗಿ ಆಗ್ಬರುತ್ತೆ ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಂತ ಅಂದ್ಬಿಟ್ಟು ಹಾಗಾದರೆ ಮನೆಗೆ ಯಾರ ಹೆಸ್ರು ಇಡಬೇಕು ಅಂತ ಹೇಳಿ ಯೋಚನೆ ಮಾಡುವಾಗ ಶಾಂತಿಯನ್ನು ಹೆಸರನ್ನು ಕೂಡ ಇಡಬಹುದು, ಆದರೆ ಸದ್ಯಕ್ಕೆ ಬೇಡ ಇವಾಗ ಅದು ಅಂತ ಹೇಳಿ ರೋಹಿಣಿ ಹೆಸರು ಕೂಡ ಕೇಳ್ತಾರೆ. ಅದಕ್ಕೇ ಕೊನೆಗೆ ಅವರು ಒಂದು ಕೆಲಸ ಮಾಡೋಣ, ಶಾಂತಿಯಿಂದ ತೀನ ತೆಗಿಯೋಣ, ಹಾಗೆ ರೋಹಿಣಿಯಿಂದ ರೋನ ತಗೊಂಡು ಮನೋಜ್ರಿಂದ ಮಾನ ತಗೊಂಡು ರೋಮತಿ ಅಂತೇಳಿ ಇಡೋಣ ಹೆಸರನ್ನ ಅಂತ ಹೇಳಿ ಹೇಳ್ತಾರೆ.
ಅದನ್ನ ಕೇಳಿ ಎಲ್ಲರೂ ಕೂಡ ಒಂದು ಲೆವೆಲಿಗೆ ಶಾಕ್ ಆಗ್ತಾರೆ. ಆದರೂ ಕೂಡ ವಿಧಿ ಇಲ್ಲ ಅಂತ ಹೇಳಿ ಸುಮ್ಮನೆ ಇರ್ತಾರೆ. ಸೊ ಕೊನೆಗೆ ಸೂರ್ಯ ಇದ್ದವನು, ಇದೇನು ಶಾಸ್ತ್ರಿಗಳು ಇಂಥ ಹೆಸ್ರು ಹೇಳ್ತಾ ಇದ್ದೀರಲ್ಲ, ಅವರ ಹೆಸರಲ್ಲೇ ಒಂದೊಂದು ಅಕ್ಷರ ತೊಗೊಂಡಿದ್ದೀರಲ್ಲ, ಆದರೆ ನಮ್ಮ ಅಪ್ಪನಿಂದ ಯಾಕೆ ಯಾವ ಅಕ್ಷರನೂ ತೆಗ್ದಿಲ್ಲ, ನಮ್ಮ ಅಪ್ಪನಿಂದನೂ ಒಂದು ಅಕ್ಷರನ ತೆಗೆದು ಹೆಸ್ರು ಇಡ್ಬೋದಲ್ವ ಅಂತ ಹೇಳಿ ಹೇಳಿದಾಗ, ನಿನಗೇನು ಗೊತ್ತು ಸುಮ್ಮನಿರು, ನಾನು ಹೇಳಿರೋ ಹೆಸರನ್ನ ಇಡಬೇಕಷ್ಟೇ ಅಂತ ಹೇಳಿ ಹೇಳ್ತಾನೆ. ಆವಾಗ ನಂತರ ಹೇಳ್ತಾರೆ ಅವ್ರ ಅಪ್ಪಂಗೆ, ರಂಗನಾಥ್ ನಿನ್ನ ಮಗಂಗೆ ಸ್ವಲ್ಪ ಸುಮ್ಮನೆ ಇರೋಕೆ ಹೇಳಪ್ಪ ಅಂತ ಅಂದಾಗ ರಂಗನಾಥ್ ಕೂಡ ಬೈತಾನೆ, ಹಂಗಲ್ಲಪ್ಪ ನಾನು ಹೇಳ್ತಾ ಇರೋದು, ಅವ್ರ ಹೆಸರಲ್ಲೇ ಕೂಡ ಒಂದೊಂದು ಅಕ್ಷರನ ತೊಗೊಂಡಿದ್ದಾರಲ್ವ, ಇವಾಗ ನೋಡಿ ಶಾಂತಿಯಿಂದ ತಿ ತೆಗ್ದಿದ್ದಾರೆ, ಮನೋಜಿಂದ ಮಾ ತೆಗ್ದಿದ್ದಾರೆ, ರೋಹಿಣಿಯಿಂದ ರಾ ತೆಗ್ದಿದ್ದಾರೆ, ಹಾಗೆ ನಿನ್ನಿಂದ ರಮ್ ತಗೋಬೋದಲ್ವಾ ಅಂತ ಅಂದಾಗ, ಏನಂದೆ ಅಂತಂದಾಗ, ರಮ್ ಅಂದರೆ ನಿನ್ನ ಹೆಸ್ರು ರಂಗನಾಥ್ ಅಲ್ಲನಪ್ಪ, ಆದರೆ ರಮ್ ತೆಗೆದ್ರೆ ಆಯ್ತಲ್ವಾ, ಅದನ್ನ ಹಿಂದಕ್ಕೂ ಮುಂದಕ್ಕೂ ಸೇರಿಸ್ಬೋದಪ್ಪ, ಅಲ್ಲಿಗೆ ನಮ್ಮ ಅಪ್ಪನ ಹೆಸರು ಇದ್ದಂಗೆ ಆಗುತ್ತಲ್ವ ಅಂತ ನಾನು ಹೇಳ್ತಾ ಇರೋದು ಅಂತ ಹೇಳಿ ಹೇಳ್ತಾನೆ. ಸೊ ಏನು ಬೇಡ, ಅವ್ರು ಏನು ಹೇಳ್ತಾರೋ ಹಾಗೆ ಮಾಡೋಣ, ಸುಮ್ಮನೆ ಇರು ಅಂತ ಹೇಳಿ ಸುಮ್ಮನೆ ಮಾಡ್ತಾನೆ. ಸರಿ ಅಂತ ಹೇಳಿ ಶಾಸ್ತ್ರಿಗಳಿಗೆ ದುಡ್ಡು ಕೊಡೋಕೆ ಹೋಗ್ತಾನೆ ಸೂರ್ಯ, ಸಾರಿ ಸೂರ್ಯ ಅಲ್ಲ ಮನೋಜು. ಸೊ 50,000 ಕೊಡ್ತಾನೆ. ಅವಾಗೆಲ್ಲರೂ ಕೂಡ ಶಾಕ್ ಆಗ್ತಾರೆ, ಶಾಸ್ತ್ರಿಗಳು ಕೂಡ ಹೊರಟೋಗ್ತಾರೆ. ಅದಾಗಿದ ನಂತರ ಬೈತಾ ಇರ್ತಾನೆ ಸೂರ್ಯ, ಅಲ್ವೋ ಇವ್ರಿಗೆಲ್ಲ ಯಾಕೋ 50,000 ಕೊಡ್ತೀಯ ನೀನು ಅಂತ. ಹಾಗೆಯೇ ಅವರ ಹೆಂಡ್ತಿನೂ ಕೂಡ, ಸೂರ್ಯನ ಹೆಂಡ್ತಿ ಕೂಡ ಇಂಥವ್ರನ್ನೆಲ್ಲ ನಂಬಾರ್ದು ಅಂತ ಅಂದಾಗ, ನಿನಗೇನೇ ಗೊತ್ತು, ಅವರು ಓದ್ಕೊಂಡಿರೋರು, ಅವರು ದೇಶ ಎಲ್ಲ ಸುತ್ತು ಬಂದಿರೋರು, ಅವ್ರು ಏನು ಹೇಳ್ತಾರೋ ಅದೆಲ್ಲ ನಿಜನೇ ಆಗುತ್ತೆ, ನೀನು ಹೇಳೋ ಥರ ಹೆಸ್ರುಗಳಾದರೆ ಶಾವಂತಿಗೆ, ಮಲ್ಲಿಗೆ, ಗುಲಾಬಿ ಅಂತ ಇಡಬೇಕಾಗುತ್ತೆ, ನಿನಗೇನು ಗೊತ್ತು ಸುಮ್ಮನೆ ಬೈತಾಳೆ ಶಾಂತಿ. ಅಲ್ಲಿ ಅವರು ಕೂಡ ಸುಮ್ಮನಾಗ್ತಾರೆ. ಹಾಗೆಯೇ ನಂತರ ಶ್ರುತಿ ಇದ್ದವರು ನೋಡಿದರೆ ಯಾಕೋ ಮನೋಜ್ ಅವರು ದುಡ್ಡನ್ನು ಉಳಿತಾಯ ಮಾಡೋ ಥರ ಕಾಣಿಸ್ತಾ, ದುಡ್ಡಿರೋದೇ ಖರ್ಚು ಮಾಡೋಕ್ಕೆ ಅಂತ ಹೇಳಿ ಆರಾಮಾಗಿ ಖರ್ಚು ಮಾಡ್ಕೊಂಡಿದ್ದಾರೆ ನೋಡಿ ಅಂತ ಹೇಳಿ ಅವಳು ಕೂಡ ಟಾಂಗ್ ಕೊಡ್ತಾಳೆ. ನಂತರ ಮನೋಜ್ ಇದ್ದವರು ಅವರ ಫ್ರೆಂಡ್ಸಿಗೆ, ಸರ್ ನೀವು ಒಂದು ನೇಮ್ ಬೋರ್ಡ್ನ ಆರ್ಡ್ರ್ ಮಾಡಿಸ್ಬಿಡಿ ಅಂತ ಹೇಳಿ ಹೇಳ್ತಾರೆ. ಆಗ ಶಾಂತಿ ಇದ್ದವರು, ನೋಡೋ ಮನೋಜ, ನೀನು ಯಾವಾಗಲೂ ಈ ಮನೆ ಬೋರ್ಡ್ನ ತುಂಬ ದೊಡ್ಡದಾಗಿ ಮಾಡಿಸಿರೋ, ಎಲ್ಲರಿಗೂ ಮನೆ ಮುಂದೆ ಬಂದ ತಕ್ಷಣ ಮೊದಲು ಆ ಹೆಸರೇ ಕಾಣಿಸ್ಬೇಕು, ರೋಮತಿ ಎಷ್ಟು ಚೆನ್ನಾಗಿದೆ ಅಲ್ವಾ ಅಂತ ಹೇಳಿ ರೋಮತಿ ರೋಮತಿ ಅಂತ ಆ ಕಡೆಯಿಂದ ಈ ಕಡೆ ಓಡಾಡ್ತಾ ಇರ್ತಾಳೆ. ಆವಾಗ ನಂತರ ಅವಳ ಫ್ರೆಂಡ್ ಬಂದಿತ್ತಾಳಲ್ವ, ಅವಳಿಗೂ ಕೂಡ ಶಾಂತಿ ಹಂಗಾರೆ ಇನ್ಮೇಲೆ ನಿಮ್ಮ ಮನೆಗೆ ಬರೋದಾದ್ರೆ ನಾನು ರೋಮತಿ ಮನೆಗೆ ಬಿಟ್ಬಿಡಿ ಅಂತ ಹೇಳಿದರೆ ಬಿಡ್ತಾರಲ್ವೇನೆ ಆಟೋದವರು ಅಂತ ಹೇಳ್ತಾರೆ. ಹ್ಞೂ ಕಣೆ, ನೀನು ರೋಮತಿ ಅಂತ ಹೇಳು ಸಾಕು, ಕರ್ಕೊಂಬಂದು ಆಟೋದವ್ರು ಇಲ್ಲೇ ಬಿಡ್ತಾರೆ, ಏನು ಚಿಂತೆ ಇಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅದಾಗಿದ ನಂತರ ಮನೋಜ್ ಹಾಗೆ ರೋಹಿಣಿ ಇಬ್ಬರು ಕೂಡ ದೆವ್ವ ಹಿಡಿಯೋರನ್ನ ಕರೆಸ್ಬೇಕು ಅಂತ ಹೇಳ್ಬಿಟ್ಟು ಫ್ರೆಂಡಿಗೆ ಹೇಳ್ತಾರೆ, ಕರ್ಕೊಂಬನ್ನಿ ಅಂತ. ಅವಾಗೆಲ್ಲರೂ ಕೂಡ ಒಂದು ಲೆವೆಲಿ ಭಯ ಆಗ್ತಾರೆ, ಅವ್ರನ್ನೇ ಕರೆಸ್ತಾ ಇದ್ದೀರಾ ಅಂತ ಹೇಳಿ. ಅದಾಗಿದ ನಂತರ ಮೀನಾ ಇದ್ದವಳು, ರೀ ನೀವು ಈ ಮನೇಲಿ ದೆವ್ವ ಇದೆ ಅಂತ ಹೇಳಿ ನಾವು ಸೀರಿಯಸ್ಸಾಗಿ ತೊಗೊಂಡಿದ್ದಾರೆ ಅನ್ಸುತ್ತೆ ರೀ ಅಂತ ಅಂದಾಗ, ಅಯ್ಯೋ ಮೀನಾ ಅವರೇ ಹಾಗೆಲ್ಲ ಅಲ್ಲ, ಇವಾಗಿನ ಕಾಲದಲ್ಲಿ ಇದೆಲ್ಲ ಒಂದು ಟ್ರೆಂಡು, ಮನೆಗೆ ಹೋಗೋಕ್ಕೂ ಮುಂಚೆ ಏನಾದ್ರು ನೆಗೆಟಿವ್ ಎನರ್ಜಿ ಇದೆಯಾ ಇಲ್ಲ ಅಂತ ಹೇಳಿ ಒಂದ್ಸಲ ಟೆಸ್ಟ್ ಮಾಡಿಸ್ತಾರೆ ಅಷ್ಟೇ. ಸೊ ಇದು ಅದೇ ಥರನೇ ಅವ್ರು ಬಂದು ಎಲ್ಲನೂ ಒಂದ್ಸಲ ಟೆಸ್ಟ್ ಪರೀಕ್ಷೆ ಮಾಡಿಕೊಂಡು ಹೋಗ್ತಾರೆ ಅಷ್ಟೇ. ಈ ಮನೇಲಿ ದೆವ್ವ ಇದೆ ಅಂತಲೇ ಅಲ್ಲ, ನಮ್ಮ ಒಂದು ಟ್ರೆಂಡ್ ಅಲ್ವಾ ಇವಾಗ, ಅದಕ್ಕೋಸ್ಕರ ಕರೆಸ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು ಹೇಳ್ತಾಳೆ. ಅದಾಗಿದ ನಂತರ ಅವ್ರ ಗೆಳೆಯ ಹೋಗ್ಬಿಟ್ಟು ಒಬ್ಬರು ದೆವ್ವ ಹಿಡಿಯೋರನ್ನ ಕರ್ಕೊಂಡು ಬರ್ತಾರೆ. ಸೊ ಅವ್ರ ಮನೆ ಕಾಲಿಡ್ತಿದ್ದಂಗೆ ಎಲ್ಲರನ್ನೂ ಕೂಡ ಹೆದರಿಸ್ತಾ ಇರ್ತಾರೆ, ಅದು ಅದು ಮಾಡಿ ಇದು ಮಾಡಿ ಹಂಗೆ ಮಾಡಿ ಹಿಂಗೆ ಮಾಡಿ ಅಂತ ಹೇಳಿ. ಸೊ ಹಾಗೇ ಶಾಂತಿ ಕೂಡ ತುಂಬ ಭಯ ಬಿದ್ದಳಾಗಿರ್ತಾಳೆ. ಈ ಮನೇಲಿ ನೆಗೆಟಿವ್ ಎನರ್ಜಿ ಇದೆಯಾ ಅಂತ ಎಲ್ಲರೂ ಕೇಳ್ತಾ ಇರ್ತಾರೆ. ಬಟ್ ಆದರೆ ಅವ್ರು ಯಾವುದಕ್ಕೂ ಕೂಡ ಸ್ಟ್ರೈಟಾಗಿ ಆನ್ಸರ್ ಮಾಡ್ತಾನೆ ಇರೋದಿಲ್ಲ, ಇಂಡೈರೆಕ್ಟಾಗಿ ಏನೋ ಹೇಳ್ತಾ ಇರ್ತಾರೆ. ಎಲ್ಲರೂ ಕೈಕಾಲೆಲ್ಲ ದೂರ ನಿಂತ್ಕೊಳ್ಳಿ, ಹಾಗೆಯೇ ಎಲ್ಲರೂ ಸುತ್ತಬೇಕಾಗುತ್ತೆ, ಎಲ್ಲರೂ ಮಂತ್ರ ಹೇಳಿ ಹಾಗೆ ಹೀಗೆ ಅಂತ ಹೇಳಿ ಅವ್ರಿಗೂ ಕೂಡ ಸ್ವಲ್ಪ ಹೊತ್ತು ಪ್ರಾಣ ಹಿಂಡ್ತಾರೆ. ಕೊನೆಗೂ ಕೂಡ ದೆವ್ವ ಇದೆಯಾ ಇಲ್ವಾ ಅನ್ನೋದು ಕೂಡ ಫೈನಲಿ ಡಿಸೈಡ್ ಆಗೋದಿಲ್ಲ. ಬಟ್ ಆದರೆ ಅವರಂತೂ ಗಂಟೆಗಟ್ಟಲೆ ಇನ್ನು ಅದಿದೆ ಇದಿದೆ ನೆಗೆಟಿವ್ ಎನರ್ಜಿ ಅಂತ ಹೇಳಿ ಹೇಳ್ತಾರೆ. ಹಾಗೆಯೇ ಅವ್ರ ಮನೆ ಒಳಗಡೆ ಕಾಲಿಡ್ತಿದ್ದಂಗೆ ಮನೋಜ್ಗೂ ಕೂಡ ಬಾಡಿಲಿ ಸ್ವಲ್ಪ ವೈಬ್ರೇಷನ್ಸ್ ಆಗುತ್ತೆ. ಆವಾಗ ಅವನು ಇಲ್ಲಪ್ಪ ಇವರು ನಿಜವಾದ ಮಂತ್ರವಾದಿಗಳು ಅಂತ ಹೇಳಿ ಸುಮ್ಮನೆ ಅವನು ಬಿಲೀವ್ ಮಾಡಿಬಿಡ್ತಾನೆ ಅವ್ರನ್ನ. ಬಟ್ ಆದರೆ ಅವ್ನು ಮೋಸ ಹೋಗಿದ್ದಾನೆ ಅಂತ ಅವ್ನಿಗೆ ಇನ್ನೂ ಕೂಡ ಅರ್ಥ ಆಗಿಲ್ಲ. ಸೊ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನು ಖಂಡಿತ ವೆಯ್ಟ್ ಮಾಡಿ ನೋಡಬೇಕಾಗುತ್ತೆ. ಯಾಕಂದರೆ ತುಂಬಾ ಸಸ್ಪೆನ್ಸ್ ಆ್ಯಂಡ್ ಥ್ರಿಲ್ಲರ್ ಆಗಿರುತ್ತೆ ಎಪಿಸೋಡ್ ಅಂತಲೇ ಹೇಳ್ಬೋದು. ನೀವು ಕೂಡ ವೆಯ್ಟ್ ಮಾಡ್ತಾ ಇರ್ತೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತಿನ ಈ ಒಂದು ಆಸೆ ಸೀರಿಯಲ್ ಹೇಗಿತ್ತು ಅಂತ ಹೇಳಿ. ಸೊ ಹೊಸ ಮನೆ ಅಂತ ಹೇಳಿ ಖುಷಿಲಿರುವಂತಹ ಫ್ಯಾಮಿಲಿಗೆ ಕೊನೆಗೂ ಒಂದು ದುಃಖಕರವಾದ ವಿಚಾರ ತಲುಪೇ ತಲುಪುತ್ತೆ. ಸೊ ಅದಕ್ಕೆ ತುಂಬ ಸಮಯ ಏನು ಬೇಕಾಗಿಲ್ಲ, ಯಾಕಂದರೆ ಮನೋಜ್ ಮಾಡೋದು ಯಾವಾಗಲೂ ಎಡವಟ್ಟು ಕೆಲಸಗಳಲ್ವ. ಸೊ ಇವಾಗಲೂ ಕೂಡ ಮನೆ ವಿಚಾರದಲ್ಲೂ ಮನೋಜ್ ಹಾಗೆ ಯಾಮಾರಿದ್ದಾನೆ. ಬಟ್ ಆದರೆ ಮನೇಲಿ ಯಾರಿಗೂ ಗೊತ್ತಾಗ್ತಿಲ್ಲ. ಅದರ ಒಂದು ಸೂಚನೆ ಮಾತ್ರ ಸೂರ್ಯನ ಕಾಣಿಸಿದೆ. ಆ ಸೂಚನೆ ಎಷ್ಟು ದಿನಗಳ ಕಾಲ ಆದಮೇಲೆ ಎಲ್ಲರ ಬೆಳಕೆ ಕಣ್ಣಿಗೂ ಕಾಣಿಸುತ್ತೆ ಅನ್ನೋದನ್ನು ನಾವು ಕಾದು ನೋಡಬೇಕಾಗಿದೆ ಅಷ್ಟೇ. ಇವತ್ತಿನ ಎಪಿಸೋಡ್ ನಿಮಗೇನಾದ್ರು ಸ್ವಲ್ಪ ಆದರೂ ಇಷ್ಟ ಆಗಿದ್ದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು. ಬೇರೆ ಯಾವುದಾದ್ರು ಸೀರಿಯಲ್ನ ಎಪಿಸೋಡ್ಗಳು ನಿಮಗೇನಾದ್ರು ಬೇಕಿದ್ದಲ್ಲಿ ನನಗೆ ತಪ್ಪದೆ ಕಮೆಂಟಲ್ಲಿ ಶೇರ್ ಮಾಡಿ, ಓಕೆನಾ? ಸೊ ಹಾಗೆ ಇವತ್ತಿನ ವಿಡಿಯೋ ಬಗ್ಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಮುಖಾಂತರ ಶೇರ್ ಮಾಡ್ಬೋದು. ಸೊ ಪ್ರತಿದಿನ ಸಂಜೆ ನಮ್ಮ ಒಂದು ಚಾನಲಲ್ಲಿ ಈ ಒಂದು ವಿಡಿಯೋ ಅಪ್ಡೇಟ್ನ ಶೇರ್ ಮಾಡ್ತಿರ್ತೀನಿ. ಸೊ ಪ್ಲೀಸ್ ಪ್ಲೀಸ್ ಮಿಸ್ ಮಾಡದೆ ವಾಚ್ ಮಾಡಿ. ಇದೇ ರೀತಿ ನಿಮ್ಮ ಪ್ರೀತಿ ಆ್ಯಂಡ್ ಪ್ರೋತ್ಸಾಹನ ನಮ್ಮ ಚಾನಲ್ ಮೇಲೆ ತೋರಿಸಿ ಅಂತ ಕೇಳ್ತೀನಿ. Thank you.